ಬಾಳ್ಯ ಡಂಗ್ ಹೊಡೆದು ಹೇಳಲ್ಲ ಈ ಊರಾಗ.
ಸಾವುಕಾರ ಡಂಗ್ರ ಹೊಡೆದು ಹೇಳ್ರಿ ಊರಿ ಮಂದಿಗೆ. ಓ ಓ ಹೇಳಿಲ್ಲ ಅಂದಿರಿ, ಕೇಳಿಲ್ಲ ಅಂದಿರಿ.
ಬಾಳ
ಈಗ ಸದ್ದ ನಾ ನಿಮ್ ಮುಂದೆ ಹೊಡೆದು ಹೇಳೋದು ನಮ್ಮೂರ್ ಚೌಡಿ ಡಾಂಗ್ರಲ್ಲ.
ನಮ್ಮ ಕಾರ್ಬಾರಿ ಹೇಳಿದ್ದು ನಿಮ್ಮ ಮುಂದೆ ಡಂಗ್ರ ಹೊಡೆದು ಹೇಳಿದ್ದು ಚೌಡಿ ಡಂಗ್ರ ಅಲ್ಲ, ಇದು ನನ್ನ ಸ್ವಂತ ಡಂಗ್ರ. ಹೊಡೆದು ಹೇಳಲ್ಲ ಬಾಳ್ಯ.
ಹೊಡೆದು ಹೇಳ್ತೀರಿ ಕೇಳ್ರಿ ಸಾವುಕಾರ. ಓಹೋ ಕೇಳ್ರಪ್ಪ ಕೇಳ್ರಿ, ನಮ್ಮೂರಿನ ಜನ ಕೇಳ್ರಿ. ನಮ್ಮ ಪುಡಾರಿ ಲಕ್ಕಪ್ಪ ಸಾವುಕಾರು ಈ ತೋಳ್ನೂರ್ನ್ಯಾಗ ನಾಲ್ಕನೇ ಲಗ್ನ ಆಗೇ ತೀರ್ತಾರಪ್ಪ ಡಾಂಗ್ರ. ಅದಕ್ಕಾಗಿ ನನಗ ಡಾಂಗ್ರ ಹೊಡ್ಯಾಕ ಹಚ್ಚಾರ ಈ ಊರ್ ಮಂದಿ ಮುಂದ.
ಬಾಳ್ಯ, ನಾವು ಯಾವುದೋ ಒಂದು ಕೆಲಸಕ್ಕ ಊರನ್ನವ್ರು ಕರ್ಸಿದೀವಿ. ಆ ಮಲ್ಲಪ್ಪ ಸೌಕರ್ ಕರ್ಸಿದ್ರ ಆ ಹಿರಿಯರ ಮಂದಿ ಮುಂದ ಅಪಮಾನ ಮಾಡಿದ್ರ ನಮಗ. ಅಲ್ಲ ಬಾಳ್ಯ, ಅವನಿಗೆ ಹಿರಿಯರಿಗೆ ಕರ್ಸಿದ್ರ ಆ ಮಲ್ಲಪ್ಪಗ ಏನಾರು ಅವನ ಲಗ್ನಕ್ಕೆ ರೊಕ್ಕ ಕೇಳಕ್ ಹೋಗಿದ್ದೇವನ ನಾವು? ಬಾಳ, ಆ ಮಲ್ಲಪ್ಪನ ಮುಂದ ನಾನು ನಾಲ್ಕನೇ ಲಗ್ನ ಆಗೇ ತೀರ್ಬೇಕು. ಏನೇ ಆದರೂ ಯಾವ ಹಿರಿಯರು ಬೇಡ ಕಿರಿಯರು ಬೇಡ, ಈ ಊರಿಗೆ ನಾನೇ ಹಿರಿಯ ಮನುಷ್ಯ ಈ ತೋಳೂರಾಗ.
ಲಕ್ಕಪ್ಪ ಸಾವುಕಾರು 50 ವರ್ಷದಂತ ತಿಳಿದು ಆ ಮಲ್ಲಪ್ಪ ಲಗ್ನ ಬ್ಯಾಡಂದ. ನಮ್ಮ ಲಕ್ಕಪ್ಪ ಸಾವುಕಾರ ವಯಸ್ಸು 50 ಅಲ್ಲ, ಜಿದ್ದಿಗೆ ಬಿದ್ದು ಹತ್ತಿರ 100 ವರ್ಷ ಆದ್ರ ಲಗ್ನ ಆಗೇ ತೀರ್ತಾರ. ಯಾಕಂದ್ರ ಆಳೋ ಗಂಡಿಗೆ ಆಳ್ದ ಸೆಂಟ್ರಂತ. ಯಾಕ್ರೀ ಸಾವುಕಾರ?
ಶಬಾಷ್, ಹೀಗ್ ಮಾತಾಡಲ್ಲ ಮಗನ. ಆ ದೈವದ ಮುಂದ ಮಲ್ಲಪ್ಪ ಸೌಕರ್ಗ ನಾವು ಕೇಳಿದ್ರ ತಾನೇ ದೊಡ್ಡ ಚಂದ್ರಮ್ಮ ತಿಳ್ಕೊಂಡ ನಮ್ಮ ಮಗ ಅವ.
ಹೌದ್ ಹೌದ್ರಿ.
ಅಲ್ಲೋ ಬಾಳ, ನಾವು ನಾಲ್ಕನೇ ಲಗ್ನ ಆಗ್ಬೇಕಾದ್ರ ಆ ಮಲ್ಲಪ್ಪನ ಮನೆಗೆ ನಾವು ಕೇಳಕ್ ಹೋಗಿದ್ದೇವನು ನಾ ಲಗ್ನ ಆಗ್ತೀನಿ ಅಂತ ತಿಳ್ಕೊಂಡು?
ನೋಡು, ಹಿಂದಿನಾಗ ಹಿರಿಯರು ಮೂರನೇ ಲಗ್ನಕ್ಕ ಹಿಂಗೆ ಕಲ್ಲು ಹಾಕಿದ್ರು.
ಹೌದಲ್ರಿ?
ನೋಡ್ಬಾಳೆ, ಈ ಲಗ್ನ ಬೇಡ ಅಂದವರು ನಾ ಯಾರ ಮಾತು ಕೇಳಲ್ಲ. ಬಂದವ್ರು ಬರ್ಲಿ, ಬಿಟ್ಟವ್ರು ಬಿಡ್ಲಿ, ನಾಲ್ಕನೇ ಲಗ್ನ ಹಾಗೆ ತೀರ್ತೀನಿ.
ನಮ್ಮ ಲಕ್ಕಪ್ಪ ಸಾವ್ಕಾರದು ಹಠ ಅಂದ್ರ ಹಠ ರೀ. ಅಲ್ರಿ, ಒಮ್ಮೆ ಲಗ್ನ ಆಗೇ ತೀರ್ಬೇಕಂತ ಮನಸ್ನ್ಯಾಗ ಬಂದ್ ಹೊಕ್ರ ಅವ್ರು ಬಿಟ್ಟವ್ರಲ್ಲ. ಇನ್ನ ಆ ನೂಲಿನ ಮಣಿ ಮ್ಯಾಗ ಕುಂದ್ರದ್ ಒಂದೇ ಬಾಕಿ ನೋಡ್ರಪ್ಪ
ಶಬಾಷ್ ಮಗನ. ಬಾಳ್ಯ,
ಸಾವ್ಕಾರ.
ಏನೋ ಒಂದು ನೆನಪಿಗೆ ಬರ್ತಾರೋ ಬಾಳೆ. ವಯಸ್ಸಂತ ವಯಸ್ಸ ಎಲ್ಲಿಂದ ಬರ್ತಾರೆ ವಯಸ್ಸ? ಬಾಳ 20 ವರ್ಷದ ಹರಿಯದ ಹುಡುಗರು ಬಾದಾತವ ನನ್ನ ಮುಂದ. ಇದೋ ವಯಸ್ಸಿನಾಗ ಇನ್ನು 10 ಹಣ ತೋರ್ಸ್ತಾರ ಈ ಲೆಕ್ಕ ಸಾವುಕಾರ.
ಈ ವಯಸ್ಸಿನಾಗ ನಮ್ಮ ಲಕ್ಕಪ್ಪ ಸಾವ್ಕಾರು 10 ಹಡ ತೋರ್ಸೋ ಸಲುವಾಗಿ ಈ ನಾಲ್ಕನೇ ಲಗ್ನ ಆಲಕತ್ತಾರ. ಯಾಕ್ರಿ ಸಾವ್ಕಾರ, ಅದೇನೋ ಅಂತಾರಲ್ರಿ, ತ್ರಂಬುಕ್ ರಾಜಾಗ 300 ಹೆಂಡ್ರಿದ್ರಂತ.
ಲೇ ಬಾಳ್ಯ, ತ್ರಂಬುಕ್ ರಾಜ ಯಾಕಲೇ? ಶ್ರೀಕೃಷ್ಣ ಪರಮಾತ್ಮ 16,000 ಗೋಪಿಕಾ ಸ್ತ್ರೀಯರಿಗೆ ಮಜಾ ಮಾಡ್ದವ. ಇನ್ನು ನಾನು ಬಿಡುದ? ನಾ ಲಗ್ನ ಹಾಗೆ ತೀರ್ತೀನಿ. ಬಾಳ್ಯ ನೋಡು, ಮೇಲ ಮೇಲ ಹುಟ್ಟಲ್ಕ ಇದು ಹುಲ್ಲು ಬೀಜ ಅಲ್ಲಲೇ, ಇದು ಹುಲ್ಲು ಬೀಜ ಅಲ್ಲ
ಎಂತ ಬೀಜದ ಮಾತು ಹೇಳಿದ್ರಿ ಸಾವ್ಕಾರ.
ಬಾಳ್ಯ. ಇದೇ ವಯಸ್ಸಿನಲ್ಲಿ ಬಾಳ್ಯ, ಇದೇ ವಯಸ್ಸಿನಾಗ ಇನ್ನೂ 10 ಹಡದ ತೋರ್ಸಂದ್ರೆ ತೋರಿಸ್ತೀನಿ ಬಾಳೆ. ನೀ ಯಾಕೆ ನಗತಿಯಲೇ? ಹುಲ್ಲ ಇದ್ದು ಹೇಳಿಬಿಡು, ನಾಲ್ಕನೇ ಲಗ್ನ ಆಗಬೇಕಾದ್ರೆ ಆಗತ್ತೀರವ್ ನಾನು.
ನಾಲ್ಕನೇ ಲಗ್ನ ಆಗೇ ತೀರಾಕತ್ರಿ ಸಾವ್ಕಾರ.
ಹಾ
ಈಗ ನಮಗ ಹೊಟ್ಟೆ ಪುರ್ಸೊತ್ತಿಲ್ಲ, ಸೀದಾ ಅಕ್ಕಲ್ಕೋಡ್ ಸಂತಿಗೆ ಹೋಗೋನು.
ಹಾ
ಬ್ಯಾಳಿ, ಬೆಲ್ಲ, ಕೊಬ್ಬರಿ, ಕುಳ್ಳ, ಕಟ್ಟಿಗಿ ಎಲ್ಲ ಖರೀದಿ ಮಾಡೋದೈತಿ
ಬಾಳ, ಈ ಲಗ್ನದಾಗ ಯಾರಿಗೆ ಕಾರ್ಬಾರ್ ಕೊಡೋದು ಬೇಡ. ಬಂದವ್ರು ಬರ್ಲಿ, ಬಿಟ್ಟವ್ರು ಬಿಡ್ಲಿ.
ಅಲ್ರಿ ಸಾವ್ಕಾರ.
ನೀವು ಒಬ್ಬರೇ ಇದ್ರೆ ಸಾಕಲ್ಲೇ ನನಗ, ಊರವ್ರ ಕಾಳಜಿ ಯಾಕೆ ನನಗ?
ಹೌದು ಹೌದು ಸಾವ್ಕಾರ, ನೀವು ಅನ್ನೋದೆಲ್ಲ ಖರೆ ಐತ್ರಿ. ನಮ್ಮ ಲಕ್ಕಪ್ಪ ಸಾವ್ಕಾರ ನಸೀಬ್ರಿ ಅಲ್ರಿ. ಕನ್ಯಾ ಹುಡುಕಾಡ್ಕೋತು 6 ತಿಂಗಳೈತಿ, ನಮಗರೆ ಮೊದಲೇ ಸಿಗಲ್ಲಾಗ್ಯಾವ, ಅವ್ರಿಗೆ ಸಿಕ್ಕು ದೀಸ್ ದಿನ ದಕ್ಕಿಲ್ಲ. ಈಗ ನಾಲ್ಕನೇ ಲಗ್ನಕ್ಕ ಮೊನ್ನೆ ಅಕ್ಕಲ್ಕೋಡ್ ಸಂತಿಗೆ ಹೋಗಿದ್ದೇವ್ರಪ್ಪ, ಮೆಣಸಿಕಾಯಿ ಬೆಳ್ಳುಳ್ಳಿ ಅದು ಇದು ಮಾರಾಕಂತ ಹೇಳಿ.
ಸಂತ್ಯಾಗ ಕನ್ಯಾದ ಅಪ್ಪ ಅವ್ವ ಭೇಟಿ ಆದ್ರು. ಏನು ಮಾತಾಡಿದ್ರು ಏನು ಸುದ್ದಿಯೋ, ಏ ಚಕ್ಮುಕ್ ಚಕ್ಮುಕ್ ಹೊಡಿದ್ರೊಳಗ ಬಿಗ್ತಾನ ಮಾಡೇ ಬಿಟ್ರು ನೋಡ್ರಿ.
ಬಹಳ ನಸೀಬ್ ಬೇಕಲ್ಲೇ, ನಸೀಬ ಕೂಡಿ ಬಂದ್ರ ಏನಾಗೋದಿಲ್ಲಲೇ. ಹಾವು ಹಿಡಿದ್ರ ಹಾವು ಸತ ಹಗ್ಗ ಕಟ್ಟಿ.
ಹೌದಲ್ರಿ,
ಯಾಳೆ ಕೂಡಿ ಬರ್ಬೇಕಲ್ಲೇ ಮಗನ, ಯಾಳೆ ಕೂಡಿ ಬರ್ಬೇಕು.
ಹೌದ್ರಿ. ಹಾ, ಮೊನ್ನೆ ಸಂತಿಗೆ ಹೋದಕರ ಕನ್ಯಾದ ಅಪ್ಪ ಅವ್ವ ನೋಡಿ ಮೊದಲ ಸಾಹುಕಾರ ವಯಸ್ಸು 50 ಅಂತ ತಿಳಿದು ಹಿಂದಕ್ಕೆ ಸರ್ದ್ರು. ಸಾಹುಕಾರ ಯಾವಾಗ ಕಿಶೆದನ್ ರೊಕ್ಕ ತೆಗೆದ್ರು ಅವಾಗ ತನ್ನಿಂದ ತಾನೇ ಒಪ್ಕೊಂಡ್ಬಿಟ್ರು. ಏ ಮುಂದೆ ಮಗಳ ಗತಿ ಏನ್ಯಾಕ ಆಗುವಲ್ದು ಅಂತ ಹೇಳಿ. ಅವಾಗ ನೋಡ್ಬೇಕ್ರಿ ನಮ್ಮ ಸಾಹುಕಾರ ಮೀಸಿ ತನ್ನಿಂದ ತಾನೇ ಕುಣಿಯಾಕ ಹತ್ತಿಬಿಟ್ಟು.
ಬಾಳ ನಾಳೆ ಬಳೆ ಬಸವ ಜಯಂತಿ ದಿವಸ ಲಗ್ನ ಮುಹೂರ್ತ ಇಟ್ಕೊಳ್ಳೋಣ. ಸಾಡ್ತಿನ ಮುಹೂರ್ತ ಐತಿ, ಅವಾಗೆ ಲಗ್ನ ಇಟ್ಕೊಳ್ಳೋಣ. ಯಾಕಂದ್ರ ಮಂದಿ ಯಾರಿಗೂ ತ್ರಾಸ ಆಗಬಾರ್ದು. ಅದಕ್ಕ ಈಗ ಅಕ್ಕಲ್ಕೋಡ ಸಂತಿಗೆ ಹೋಗ್ಬೇಕು, ಏನೇನು ತರ್ಬೇಕಲ್ಲ ಅವೆಲ್ಲ ನೀನೇ ವಿಚಾರ ಮಾಡಿ ನೀನೇ ತರಕತಿ.
ನನಗೆಲ್ಲ ತರಕೈತ್ರಿ, ಏನೇನ್ ತರ್ಬೇಕೆಲ್ಲ ತರ್ತೀನಿ.
ಹಾ,
ನಡ್ರಿ ಇವತ್ತು ಹೋಗೋನು, ನಾಳೆ ಬಂದು ಮಾತಾಡೋಣ.
ಹೋಗೋಣಂದ್ರ ಬಾ ಅಂದ್ರ.
ನಡ್ರಲ್ಲ, ನಡ್ರಿ.